ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ವಿದ್ಯಾದೇವತೆ ವಿದ್ಯಾಪ್ರದಾತೆ ವಿದ್ಯಾಮಾತೆ ಮೋದಿತೆ. ವಿದ್ಯಾದೇವತೆ ವಿದ್ಯಾಪ್ರದಾತೆ ವಿದ್ಯಾಮಾತೆ ಮೋದಿತೆ. ದೇವಿ ಸರಸ್ವತಿ ವಿದ್ಯೆಯ ಸುಮತಿ, ದೇವಿ ಸರಸ್ವತಿ ವಿದ್ಯೆಯ ಸುಮತಿ, ಮಂಗಳ ಮೂರುತಿ ಸತ್ಕೀರ್ತಿ, ಮಂಗಳ ಮೂರುತಿ ಸತ್ಕೀರ್ತಿ. ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗದ ಸರ್ಕಾರಿ ಆದೇಶದ ಪ್ರಕಾರ ಅಧಿಕೃತವಾದಂಥ ಮೊದಲನೇ ಪ್ರಾರಂಭದ ದಿನ ಇವತ್ತು. ಎಲ್ಲರೂ ವಿದ್ಯಾರ್ಥಿಗಳಿಗೆ ಶಾಲಾ ಪ್ರಾರಂಭೋತ್ಸವಕ್ಕೆ ಸ್ವಾಗತ ಮಾಡಲಿಕ್ಕೆ ನಮ್ಮ ಸಿಬ್ಬಂದಿ ಸಮೂಹದವರೆಲ್ಲ ಇಲ್ಲಿ ಈ ಸರಸ್ವತಿ ಪೂಜೆಯೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷ ಅಂತಂದರೆ, ನಾವು ಶಾಲಾ ಪ್ರಾರಂಭೋತ್ಸವಕ್ಕೆ ಎಷ್ಟು ಹುರುಪು ಹುಮ್ಮಸ್ಸಿನಿಂದ ಕೆಲಸ ಕಾರ್ಯ ಮಾಡ್ತೀವಿ, ಕೊನೆಯವರೆಗೇನು ಕೂಡ ಅಕಾಡೆಮಿಕ್ ಇಯರ್ ಮುಗಿಯೋ ತನಕ ಕೂಡ ಅದೇ ಆಸಕ್ತಿ ಉತ್ಸಾಹ ಉಳಿಸಿಕೊಂಡು ಶೈಕ್ಷಣಿಕ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದರೆ ಇವತ್ತಿನ ಸಾಂಕೇತಿಕವಾದಂಥ ಈ ಒಂದು ಸರಸ್ವತಿ ಪೂಜೆ ಆಚರಣೆ ಸಾರ್ಥಕ ಆಗ್ತದ ಅಂತ. ಯಾಕಂದ್ರೆ ಒಂದೇ ದಿವಸಿಗೆ ಎಲ್ಲರೂ ಸೇರ್ಲಿಕ್ಕಾಗಲ್ಲ. ಇವತ್ತು ಪ್ರಾರಂಭ ಆಗ್ಯದ ಅಂತಂದ್ರೆ ಸುಮಾರು ನನ್ನ ಅಂದಾಜಲ್ಲಿ ಈ ಒಂದು ಇಂಡಿ ತಾಲೂಕಿನಲ್ಲಿ ಹಳ್ಳಿಯ ಪ್ರದೇಶದಲ್ಲಿ ಹದಿನೈದು ದಿನಗಟ್ಟಲೆ ಹಾಗೇನೆ ಇನ್ನೂ ಕ್ಲಾಸ್ ಚಾಲೂ ಆಗಿಲ್ಲ, ಇನ್ನೂ ಅಡ್ಮಿಷನ್ ಮಾಡ್ಕೋಬೇಕು, ಊರಿಗೆ ಹೋಗಿದ್ದೆವು, ಪ್ರವಾಸಕ್ಕೆ ಹೋಗಿದ್ದೆವು, ಏನೋ ಒಂದು ಹಾಗೇನೆ ಹೇಳ್ಕೋತ ವಿಳಂಬ ಮಾಡುವುದು ಸರ್ವೇ ಸಾಮಾನ್ಯ ಸಾಮಾನ್ಯ. ಅದು ಆಗಬಾರ್ದು. ಇವತ್ತು ಯಾರು ಬಂದಿರಲ್ಲ, ನಾಳೆ ಯಾರು ಬೇರೆ ಊರಿಗೆ ಹೋಗಬೇಡ್ರಿ, ಸ್ವಲ್ಪ ಜನ ಬಂದಿರು ಅಂತ. ಇವತ್ತು ಯಾಕಂತಂದ್ರೆ ಗುರುವಾರ ಗುರುಬಸವ ವಾರ ದಿವಸದಿಂದ ಪ್ರಾರಂಭ ಆಗ್ಯದ. ಅಧಿಕೃತವಾಗಿ ನಾಳೆಗೆ ಶುಕ್ರವಾರ ಸರಸ್ವತಿ ಪೂಜೆ ಅದು ಸಾಂಗೋಪಾಂಗವಾಗಿ ಸಾಗಬೇಕು ಅಂತಂದ್ರೆ ನೀವು ಇವತ್ತು ಬಂದವರು ನಿಜವಾಗ್ಲೂ ನಾಳೆಗೆ ಉಪಸ್ಥಿತಿ ಇರಲೇಬೇಕು. ನಾಳೆ ಬೇರೆಯವ್ರು ಬರಲಿ, ಇವತ್ತೊಂದಿನ ನಾವು ಬಂದು ಅಟೆಂಡೆನ್ಸ್ ಹಾಕಿದೆವು, ನಾಳೆ ಬೇರೆ ಬೇರೆಯವ್ರ ಪಾಳಿ ಅಂತ ಹೇಳಿ ಹಂಗೆ ಯಾರು ಬಂದವರು ಅಂದ್ಕೋಬೇಡ್ರಿ. ಬಂದವ್ರು ಬಿಟ್ಕೋತ ಹೋದ್ರೆ ಅಂದ್ರೆ ಮತ್ತೆಷ್ಟು ದಿನ ಹೆಚ್ಚಿಗೆ ಹೋಗ್ತದ. ಬಂದವರು ಉಳ್ಕೊಂಡ್ರಿ ಅಂದ್ರೆ ನಾಳೆ ಬಂದವ್ರು ಮತ್ತೆ ಇದಕ್ಕೆ ಸೇರ್ಕೋತಾರೆ. ಹೀಗಾಗಿ ಒಂದು ಗುಂಪ ದೊಡ್ಡದಾಗ್ತದೆ, ವಿದ್ಯಾರ್ಥಿದು ಒಂದು ಕ್ಲಾಸ್ ಗುಂಪ ದೊಡ್ಡದಾಗ್ತದೆ. ಗ್ರೂಪ್ ಪಾಠ ಮಾಡೋರಿಗೆ ಒಂದು ಹುರುಪು ಹುಮ್ಮಸ್ಸು ಬರ್ತದೆ. ಆ, ಎಲ್ಲರೂ ನೀವು ಆದಷ್ಟು ಬೇಗ ಕ್ಲಾಸ್ಗಳಿಗೆ ಜಾಯ್ನ್ ಆಗ್ತೀರಿ ಮತ್ತು ಶಿಕ್ಷಕರಿಗೆ ಕೂಡ ಪಾಠ ಪ್ರವಚನ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಈ ಪ್ರಾರಂಭೋತ್ಸವದ ಸಂದರ್ಭದಲ್ಲಿ ಇರ್ತಕ್ಕಂಥ ಹುರುಪು ಹುಮ್ಮಸ್ಸನ್ನೇ ಶೈಕ್ಷಣಿಕ ವರ್ಷದುದ್ದಕ್ಕೂ ಉಳಿಸ್ಕೊಂಡು ಹೋಗ್ತೀರಿ ಅಂತೇಳಿ ವಿಶ್ವಾಸ ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಎಲ್ಲ.